ಸ್ವಾಗತಂ ಕೃಷ್ಣ.
ಏ, ಸಾಕು ಸಾಕು ಸಾಕು, ಅಯ್ಯೋ ಸಾಕು.
ಆ್ಯಂಡ್ ನನ್ನ ಕಾರ್ಗೆ ಗೈಸ್, ನನ್ನ ಕಾರು ಕ್ಲಚ್.
ಹೊರಗಡೆ ಹೋಗೋಕೆ ಇವತ್ತು ತುಂಬಾ ಕೆಲಸಗಳಿದೆ. ಆಮೇಲೆ ನಮ್ಮ ಆಂಟಿ ಮನೆಗೆ ಹೋಗ್ಬೇಕು, ನಮ್ಮ ಅಣ್ಣನ ಸೀರೆ ಅದೇ ನಾಲ್ಕು ಸೀರೆ ಎರಡು ವರ್ಷಕ್ಕಾಗತ್ತೆ ಅರ್ಧ.
ಸೊ ಅದೇ ಎರಡು ವರ್ಷಕ್ಕೆ ಆಗುತ್ತೆ. ಐನೂರು ರೂಪಾಯಿಗೆ ಐದು ಸ್ಯಾರಿ ಗೈಸ್, ನೂರು ರೂಪಾಯಿ ಅಷ್ಟೇ ಒಂದು ಸ್ಯಾರಿ.
ಟ್ರಿಪಲ್ ನೈನ್ಗೆ ತ್ರೀ ಸಾರೀಸ್ ಅದೇ
ತಗೋ ತಗೋ ತಗೋ, ಎಂಜಾಯ್.
ನಾನು ಎಬ್ಬಿಸ್ತೀನಿ.
ಮೋಹಿನಿಯ ನನ್ನನ್ನು ಸೇರಲು.
ಬಾಬಾ.
Hi guys, welcome back to Saga Stories. ಇವತ್ತು ನಾನು ಶಿವಕುಮಾರ್ ನಿಮ್ಮನ್ನ ಸ್ವಾಗತ ಮಾಡ್ತಾ ಇದೀವಿ ನಮ್ಮ ಹೊಸ ಬ್ಲಾಗ್ಗೆ. ಸ್ವಾಗತಂ ಕೃಷ್ಣ.
ಏ, ಸಾಕು ಸಾಕು ಸಾಕು, ಅಯ್ಯೋ ಸಾಕು, ಮುಂದಕ್ಕೆ ಹೇಳ್ಬಿಡು.
ಶಿವಕುಮಾರ್ ಇದ್ರೆ ಸ್ವಲ್ಪ ಜಾಸ್ತಿ ಆಕ್ಟಿಂಗ್ ಬಂದ್ಬಿಡುತ್ತೆ ಗೈಸ್, ನಮಗೆ ಉತ್ಸಾಹ ಜಾಸ್ತಿ ಆಗ್ಬಿಡುತ್ತೆ.
ಜಾಸ್ತಿ ಮಾಡ್ತಾನೆ. ಅದೇನೋ ಆಡ್ತಿದ್ದ ತಾನೇ ಊರಲ್ಲಿ, ಕಟ್ಟಿಟ್ಕೊಂಡು ಹಿಂಗೆ ಸುಮ್ ಸುಮ್ ಅವಳು ಅವಳು ಹೇಳ್ತಾಳೆ, ಶಿವಕುಮಾರ್ ಹಿಂಗೆ ಆಡ್ತಿದ್ದ, ಇವಾಗ ನೀನ್ ಆಡ್ತಿದ್ಯಲ್ಲ ಅಂತ.
ಏನಂತ ಯಾರು ಇದು ಪಟಾಕಿ ಪಟಾಕಿ ಹೊಡಿತಾ ಇದ್ದೆ, ಹ್ಮ್ ಪಟಾಕಿ ಹಿಂಗ್ ಹೊಡಿತಾ ಇದ್ದೆ, ಅದಕ್ಕೆ ಅದಕ್ಕೆ ಹಂಗಂದ್ಲು.
ಓ ಕರೆಕ್ಟ್ ಕರೆಕ್ಟ್.
ಗೈಸ್, ಈ ಬ್ಲಾಗ್ ಮಾಡ್ತಿರೋ ಉದ್ದೇಶ ಅಂದರೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ ನನ್ನ ಕಾರ್ಗೆ ಗೈಸ್, ನನ್ನ ಕಾರು ಕ್ಲಚ್ ಪ್ಯಾಡು ಫುಲ್ ಊಸ್ಟಾಗಿ ಕ್ಲಚ್ ತುಂಬ ಹಾರ್ಡ್ ಆಗಿತ್ತು. ಅದಕ್ಕೆ ಕ್ಲಚ್ ಪ್ಯಾಡ್ ರೀಪ್ಲೇಸ್ ಮಾಡಿಸೋಣ ಅಂತ ನಾನು ಶಿವಕುಮಾರ್ ಹೋಗಿ ಹುಡುಕಿ ತುಂಬ ರಿಸರ್ಚ್ ಮಾಡಿ ಕ್ಲಚ್ ಸ್ಪೇರ್ನ ತಗೊಬಂದಿದ್ದೀವಿ ಗೈಸ್.
ಹೇಳಿ ಹೇಳಿ, ಉಫ್,
ಸಿಟಿಗೆ ಹೋಗಿ ಸಾಕಾಯಿತು. ಹನ್ನೊಂದು ಗಂಟೆಗೆ ಹೋಗಿದ್ದು, ಇವಾಗ ಜಸ್ಟ್ ಒನ್ ಒಂದು ಗಂಟೆಗೆ ವಾಪಸ್ ಬಂದಿದ್ವಿ. ತ್ರೀ ಅವರ್ಸ್ ಸ್ಪೆಂಡ್ ಮಾಡಿದ್ದೀವಿ ಕ್ಲಚ್ ಸ್ಪೇರ್ಸ್ ತರೋಕ್ಕೆ. ಸೊ ಇವಾಗ ತಗೊಬಂದಿದ್ದೀವಿ, ನಮಗೆ ಗೊತ್ತಿರೋ ಗರಾಜಲ್ಲಿ ಬಿಟ್ಬಿಟ್ಟು ಕ್ಲಚ್ ಸ್ಪೇರ್ಸ್ನ ಹಾಕ್ಸ್ಕೊತಾ ಇದೀವಿ. ಸೊ ಅದೇ ಈಗ ನಮ್ಮ ಕಾರ್ದು ಕ್ಲಚ್ ಸ್ಪೇರ್ ಹೋಗ್ಬಿಟ್ಟು ಗೈಸ್, ಹೊಳೆನರಸೀಪುರ ಎಸ್ ಡಿ ಕೋಟೆಲ್ಲ ಹೋಗ್ಬೇಕಾದ್ರೆ ಕ್ಲಚ್ಚು ಒತ್ತಿ ಒತ್ತಿ ಕಾಲು ನೋವು ಬಂದ್ಬಿಡೋದು.
ನಾನು ಕೂತಿರ್ತೀನಿ, ಹೇಳ್ತಾ ಇರು.
ಅಯ್ಯಯ್ಯೋ ನೋಡಿ ಗೈಸ್, ಏನೂ ಇದು ಮಾಡಲ್ಲ.
ಇಲ್ಲ ಗಂಟು ಗಂಟ್ಲೆ ಅದನ್ನ ಹೇಳಿದ್ರೆ ಎಷ್ಟು ಕೇಳ್ತಾರಲ್ಲ ಜನ.
ಬಾ, ಜನಕ್ಕೆ ಗೊತ್ತಾಗಬಾರ್ದು ಏನಾಗಿದೆ ನನ್ನ ಕಾರ್ಗೆ ಏನಾಗಿದೆ.
ಆ ಮದ್ ಮಧ್ಯದಲ್ಲಿ ಮಧ್ಯದಲ್ಲಿ ಹೇಳಕ್ ಹೋಗದ ಒಟ್ಟಿಗೆ ಕತೆ ಹೇಳ್ದೊಂದು ಸ್ಟಾರ್ಟ್ ಭಾಗ ಒಂದು.
ಬನ್ನಿ ಆಯಿತು, ಇವಾಗ ನಾವು ಸ್ಪೇರ್ಸ್ ಅಂದರೆ ತೋರಿಸ್ತೀವಿ, ಹಂಗೆ ಹೊರಡ್ತೀವಿ. ಆ್ಯಂಡ್ ಗೈಸ್, ಗಗನ ನಮಗೋಸ್ಕರ ಅಡುಗೆ ಮಾಡ್ತಿದ್ದಾಳೆ. ಸೊ ಅವಳು ಇವಾಗ ಮಾತಾಡಲ್ಲ. ಸೊ ಗೈಸ್, ಇದೆ ನಾವು ತಂದಿರೋ ಸಿಟಿಯಿಂದ ಸ್ಪೇರ್ಸು. ಕ್ಲಚ್ ಪ್ಯಾಡ್ ಇದೆ, ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಬ್ರೇಕಿಂಗ್ ಆಯಿಲು, ಬೇರಿಂಗ್ಸ್ ಎಲ್ಲ ಸಿಕ್ಕಾಪಟ್ಟೆ ತುಂಬ ಇದೆ, ನಾಲ್ಕೈದು ಪಾರ್ಟ್ ಇದೆ. ಸೊ ಇವಾಗ ನಾನು ಶಿವಕುಮಾರ್ ಹೋಗ್ತಾ ಇದ್ದೀವಿ ಗಾಡಿ ಬಿಟ್ಟು ಬರೋಕ್ಕೆ. ಶಿವಕುಮಾರ್ ಯಂಗ್ಮ ಫಾರ್ ಎವಮ್ಮ, ಏನಂದೆ ಮಗ?
ಯಂಗ್ ಮ ಯಂಗ್ ಮ ಯಂಗ್ ಮ ಫಾರ್ ಎವರ್ ಮ. ಅದು young man young man young man forever man ಗೊತ್ತಾಗಿರಲ್ಲ ಅದು.
For ever man,
ಯಂಗ್ ಮ ಯಂಗ್ ಮ ಯಂಗ್ ಮ ಫಾರ್ ಎವರ್ ಮ್ಯಾನ್.
for ever. Guys, ಇದೇ ನಮ್ಮ ಗರಾಜ್. ಗರಾಜ್ ಗಾಡಿ ಬಿಡೋಕೆ ಬಂದಿದ್ದೀವಿ. ನಮ್ಮ ಮೆಕ್ಯಾನಿಕ್ ಅವರು ಗಾಡಿ ಟ್ರಯಲ್ ನೋಡೋಕೆ ತೊಗೊಂಡು ಹೋಗ್ತಿದ್ದಾರೆ.
ನಮ್ಮ ಗರಾಜ್ ಅಲ್ಲ, ನಾವು ಬಿಡಕ್ ಬಂದಿರೋ ಗರಾಜ್.
ಗರಾಜ್ ನಮ್ಮ ಗರಾಜ್ ಅಲ್ಲ ಗೈಸ್, ಶಿವಕುಮಾರ್ ಅವ್ರದ್ದು ಗರಾಜ್ ಐತೆ, ಅದೇ ನಮ್ಮ ಗರಾಜ್ ಅಲ್ಲ, ಅದು ಬೇರೆಯವ್ರ ಗರಾಜ್. <laughs> ಶಿವಕುಮಾರ್ ಅವ್ರ ಗರಾಜ್ ಅಲ್ಲ, ಅದು ಬೇರೆಯವ್ರ ಗರಾಜ್. ಗೈಸ್, ನನ್ನ ಕಾರ್ನ ಬಿಟ್ಟಾಯ್ತು ಸರ್ವಿಸ್ಗೆ, ನಾಳೆ ಕೊಡ್ತಾರೆ. ಸೊ ಇವಾಗ ನಾವು ಹೋಗಿ ಊಟ ಮಾಡಬೇಕು. ಗಗನ ನಮಗೋಸ್ಕರ ಅಡುಗೆ ಮಾಡ್ತಾಳೆ. ಸೊ ಬನ್ನಿ ಹೋಗೋಣ. Let's go in Shivakumar's Lord Splendor.
Raja
Hi guys, welcome back. ಆಗ್ಲೇ ನನ್ನ ನಾನಿಲ್ದೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ.
ವ್ಲಾಗ್ ಮಾಡ್ಕೊಂಡ್ವಿ ನಾವು. ಕಾರೆಲ್ಲ ಬಿಟ್ಟು ಬಂದಾಯಿತು ಗೈಸ್. ಸೊ ಊಟ ಎಲ್ಲ ಮಾಡಿ ರೆಡಿ ಆಗಿದ್ದೀವಿ ಹೊರಗಡೆ ಹೋಗೋಕೆ. ಎಲ್ಲಿಗೋಕೆ?
ಹೊರಗಡೆ ಹೋಗೋಕ್ಕೆ ಇವತ್ತು ತುಂಬ ಕೆಲಸಗಳಿದೆ. ಆಮೇಲೆ ನಮ್ಮ ಆಂಟಿ ಮನೆಗೆ ಹೋಗಬೇಕು, ನಮ್ಮ ಅಣ್ಣಂದ್ರಿಗೆ ರಾಖಿ ಕಟ್ಟಬೇಕು.
ಹ್ಞೂ ಸೊ ನೆನ್ನೆ ಫೋನ್ ಮಾಡಿ ಬರ್ತೀನಿ, ಫ್ರೀ ಆಗಿರಿ, ಸಿಗಿ ಅಂತೆಲ್ಲ ಹೇಳಿದಾಳೆ.
ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ ಬರ್ತೀನಿ ಅಂತ ಹೇಳಿದ್ದೀನಿ, ಅಂದ್ರೂ ಅವ್ರು ಫ್ರೀ ಆಗಿರ್ತಾರೋ ಸಿಗ್ತಾರೋ ಗೊತ್ತಿಲ್ಲ, ಅಲ್ಲಿ ಹೋಗೇ ನೋಡಬೇಕು.
ಇಲ್ಲೋ ಗೊತ್ತಿಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ದಾಳೆ. ಸೊ ಹಂಗೆ ಆನ್ the way ಕೆಲಸಗಳು ಇದೆ, ಹೊರಡಬೇಕು.
ಎಸ್, ಆಮೇಲೆ ಹ್ಞೂ
ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಆಮೇಲೆ ತುಂಬ ಜನ ರಕ್ಷಾಬಂಧನ್ಗೆ ವಿಶ್ ಮಾಡಿದ್ದೀರಾ, ಎಲ್ಲರಿಗೂ ತುಂಬ thank you.
ಎಸ್ ಎಸ್ ಎಲ್ಲರಿಗೂ thank you, thank you, thank you.
And ನಿಮಗೂ Happy Raksha Bandhan.
Yes guys,
ಅಂದರೆ ನ್ಯೂ ಸಬ್ಸ್ಕ್ರೈಬರ್ಸ್ ನನಗೆ ನಿಮ್ಮ ಸ್ಕಿನ್ ಕೇರ್ ರೋಟೀನ್ ಹೇಳಿ ಮತ್ತು ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ.
ತುಂಬ ಕಮೆಂಟ್ಸು ಕಮೆಂಟ್ಸ್ ಯೂಶಲಿ ನಾನು ಜಾಸ್ತಿ ನೋಡೋದು, ನಾನು ನೋಡ್ತಾನೆ ಇರ್ತೀನಿ ಯಾವ ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತೀರಾ.
ಒಂದಷ್ಟು ಇವ್ರು ರಿಪ್ಲೈ ಮಾಡಲ್ಲ.
ನಂಗೆ ಗೊತ್ತೇ ಇರಲ್ವಲ್ಲ ಒಂದೊಂದ್ಸತಿ ಯಾವ್ಯಾವ ಯೂಸ್ ಮಾಡ್ತಾಳೆ ಅಂತ. ಸೊ
ಸೊ ಹೊಸೊಬ್ರು ಯಾರ್ಯಾರು ನಮ್ಮ ಚಾನಲ್ನ ಜಾಯ್ನ್ ಆಗಿದ್ದೀರಾ ಆ್ಯಂಡ್ ತುಂಬ ಜನ ಯಾರ್ಯಾರು ಕಮೆಂಟ್ ಹಾಕಿದ್ದೀರಾ, ಅವರೆಲ್ಲರಿಗೋಸ್ಕರ ನಂದು ಏನು ನಾನು ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ, ನಂದು ಫೇಸ್ ಕೇರ್ ರೊಟೀನ್ ಏನು, ಇವಾಗ ನಾನು ಎಷ್ಟು ರೆಡಿ ಆಗಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ನಾನು ಶೂಟಿಗೆ ಹೋಗ್ತಾ ಇರೋದು ಗೈಸ್. ಇವಾಗ ನಾನು ರೆಡಿ ಆಗಿರೋದೇ ಇಷ್ಟು. ಆ್ಯಂಡ್ ನನಗೆ ರೆಡಿ ಆಗೋದಂದ್ರೆ ನಂಗೆ ಇಷ್ಟಾನೇ ಇಲ್ಲ. ನಾನು ಸಚಿನ್ಗೆ ಹೇಳ್ತಾ ಇರ್ತೀನಿ, ಎಷ್ಟು ಆಚೆ ಹೋಗೋದು, ರೆಡಿ ಆಗೋದು ನಂಗೆ ಇಷ್ಟಾನೇ ಆಗಲ್ಲ ಅಂತ. ಅಂಡ್ ಆ ಫೌಂಡೇಶನ್ ಕಾಂಪ್ಯಾಕ್ಟ್ ಎಲ್ಲ ಹಾಕೊಂಡಂತೂ ಇನ್ನೂ ರೆಡಿ ಹಾಕಿ ಇಷ್ಟ ಇಲ್ಲ, ನನ್ನ ಸ್ಕಿನ್ ಹಾಳಾಗ್ಬಿಡುತ್ತೆ, ತುಂಬಾ ಸೆನ್ಸಿಟಿವ್. ಸೊ ನಾನು ಇವಾಗ ಯೂಸ್ ಮಾಡಿರೋದು ಸನ್ಸ್ಕ್ರೀನ್ ಮತ್ತೆ ಮಾಯಿಶ್ಚರೈಸರ್ ಎರಡೇ. ಮಾಯಿಶ್ಚರೈಸರ್ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಒಂದ್ ಫೈವ್ ಮಿನಿಟ್ಸ್ ಬಿಟ್ಟು ಸನ್ಸ್ಕ್ರೀನ್ ಹಚ್ಚಿದ್ದೀನಿ. ಅಂಡ್ ಲಿಪ್ ಬಾಮು ಅದೇ ಬ್ರ್ಯಾಂಡ್, ಒಂದೇ ಬ್ರ್ಯಾಂಡ್ ಇದೆಲ್ಲ ಹಚ್ಚೋದು ನಾನು. ಲಿಪ್ ಬಾಮ್ ಅದೇ ಟಿಂಟೆಡ್ ಲಿಪ್ ಬಾಮ್ ರೆಡ್ ಬರುತ್ತೆ. ಇನ್ ಸ್ವಲ್ಪ ಲಿಪ್ಸ್ಟಿಕ್ ಬೇಕಂದ್ರೆ ಲಿಪ್ಸ್ಟಿಕ್ ಹಾಕ್ತೀನಿ. ನಾನ್ ಯೂಸ್ ಮಾಡೋ ಸನ್ಸ್ಕ್ರೀನ್ ಬಂದು ಕ್ಯೂರ್ ಸ್ಕಿನ್. ತುಂಬಾ ಜನ ನಮ್ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ ನಾನು ಏನ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅಂತ. ಇದು ನನ್ನ ಮೂರನೇ ಮಾಯಿಶ್ಚರೈಸರ್. ತುಂಬಾ ಚಿಕ್ಕದು, ಬೇಗ ಖಾಲಿ ಆಗ್ಬಿಡುತ್ತೆ. ಆದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಮಾಯಿಶ್ಚರೈಸ್ಡ್ ಆಗಿರುತ್ತೆ ಸ್ಕಿನ್. ಅಂಡ್ ಸನ್ಸ್ಕ್ರೀನ್ ನೋಡಿ, ಇದು ಖಾಲಿ ಆಗಿದೆ, ಇನ್ನೊಂದು ಆರ್ಡರ್ ಮಾಡಿದ್ದೆ, ಇದು ಬಂದಿದೆ. ಸೊ ಸನ್ಸ್ಕ್ರೀನ್ ಇದು. ಅಂಡ್ ನಾನು ಫೇಸ್ ವಾಶ್ ಮಾಡಿದಾಗೆಲ್ಲ ಮಾಯಿಶ್ಚರೈಸ್ ಮಾಡಿ ಇಡ್ತೀನಿ, because ನಂದು ಡ್ರೈ ಸ್ಕಿನ್. ಮಾಯಿಶ್ಚರೈಸರ್ ಮಾಡ್ತಾ ಇರ್ತೀನಿ. ಅಂಡ್ ತುಂಬಾ ಬಿಸಿಲಿದೆ ಎಲ್ಲ ಇದೆ ಅಂದ್ರೆ ನಾನು ಸನ್ಸ್ಕ್ರೀನ್ ಹಚ್ತಾನೆ ಇರ್ತೀನಿ. ಸನ್ಸ್ಕ್ರೀನ್ ಹಚ್ಚದೆ ನಾನು ಹೊರಗಡೆ ಹೋಗೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಟ್ಯಾನ್ ಆಗೋದ್ ಕಮ್ಮಿ ಆಗುತ್ತೆ ಅನ್ಸುತ್ತೆ. ಅಂಡ್ ನನ್ನ ಫೇಸ್ ಯಾವಾಗ್ಲೂ ಕವರ್ ಮಾಡಿರ್ತೀನಿ ಟ್ಯಾನ್ ಆಗುತ್ತೆ ಅಂತ. ಸೊ ಅದೊಂದು ರೀಸನ್ ನನ್ನ ಫೇಸ್ ಟ್ಯಾನ್ ಆಗದೆ ಇರೋದಕ್ಕೆ. ಅಂಡ್ ಇವಾಗ ಒಂದ್ ಮೂರ್ ದಿನ ಊರಿಗೆ ಹೋಗಿ ಬಂದಿರೋದಕ್ಕೆ ಸ್ವಲ್ಪ ನೀರ್ ಚೇಂಜ್ ಆಗಿದ್ರು ನನ್ನ ಫೇಸ್ ಸ್ವಲ್ಪ ಹಾಳಾಗುತ್ತೆ. ಅದರಿಂದ ಎಲ್ಲ ಪ್ರಿವೆಂಟ್ ಮಾಡೋದಕ್ಕೆ ಅಂಡ್ ಕ್ಯೂರ್ ಸ್ಕಿನ್ದೇ ನಾನು ರೆಟನಾಲ್ ಯೂಸ್ ಮಾಡ್ತೀನಿ ಮತ್ತೆ alternative days. And multi active corrector ಇದೆ, ಅದು ಯೂಸ್ ಮಾಡ್ತೀನಿ. ಅಂಡ್ ಸೊ ಪಿಂಪಲ್ಸ್ ಜಾಸ್ತಿ ಇಲ್ಲ. ಲೈಕ್ ಯೂಶಲಿ ನೋಡ್ಬೇಕಾದ್ರೆ ನಂಗೆ ಪಿಂಪಲ್ಸ್ ಜಾಸ್ತಿ ಇರ್ತಾ ಇತ್ತು ಅಂಡ್ ಪಿಂಪಲ್ ಮಾರ್ಕ್ಸ್ ಜಾಸ್ತಿ ಇತ್ತು. ಇವಾಗ ಜಾಸ್ತಿ ಇಲ್ಲ. ಅಂಡ್ ಯಾವ್ದೇ ರೀತಿ ಮೇಕಪ್ ಮಾಡಿಲ್ಲ ನಾನು. ಸೊ ಜಾಸ್ತಿ ಯಾವ್ದು ಪಿಂಪಲ್ ಪಿಂಪಲ್ ಮಾರ್ಕ್ಸ್ ಇಲ್ಲ. ಅಂಡ್ ಅಂಡ್ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಹಾಕಿರ್ತೀನಿ, ನೀವ್ ಹೆಂಗೆ ಇದನ್ನ ಕ್ಯೂರ್ ಸ್ಕಿನ್ ಅಪ್ಲಿಕೇಶನ್ ನ ಯೂಸ್ ಮಾಡ್ಬೇಕು ಅಂತ. ಜಸ್ಟ್ ಕ್ಯೂರ್ ಸ್ಕಿನ್ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡಿ, ನಿಮ್ ಡೀಟೇಲ್ಸ್ ಎಲ್ಲ ಹಾಕ್ಬೋದು, ನಿಮ್ ಹೆಸರು ಏನು ಎಲ್ಲ ಕೇಳುತ್ತೆ. ಅಂಡ್ ನೀವ್ ಮ್ಯಾರಿಡಾ ಇಲ್ಲ ಪ್ರೆಗ್ನೆಂಟಾ ನೀವು, ಅದನ್ನು ಎಲ್ಲ ಕೇಳುತ್ತೆ, ಬೇಬಿ ಎಲ್ಲ ಇದೆಯಾ ಅಂತ. ಅದಕ್ಕೆ ತಕ್ಕಂಗೆ ನಿಮ್ಗೆ ಪ್ರಾಡಕ್ಟ್ಸ್ ನ ಸಜೆಸ್ಟ್ ಮಾಡ್ತಾರೆ ಡಾಕ್ಟರ್. ಅಂಡ್ ನೀವು ಡಾಕ್ಟರ್ ಜೊತೆ ಡೈರೆಕ್ಟ್ ಕಾನ್ವರ್ಸೇಷನ್ ಮಾಡ್ಬೋದು. ಅಂಡ್ ನಿಮ್ ಕಾನ್ವರ್ಸೇಷನ್ ಬೇಡ, ಕಾಲಲ್ಲಿ ಮಾತಾಡ್ಬೇಕು ಅಂದ್ರೆ ನೀವು ಕಾಲಲ್ಲೂ ಮಾತಾಡ್ಬೋದು. ಸೊ ಅವ್ರು ನಿಮ್ಗೆ ಸಜೆಸ್ಟ್ ಮಾಡ್ತಾರೆ. ಅಂಡ್ ನಿಮ್ಗೆ ಏನೇನು ಲೈಕ್ ಫೇಸಲ್ ಪಿಂಪಲ್ಸ್ ಇರ್ಬೋದು, ಡ್ರೈ ಸ್ಕಿನ್, ಆಯಿಲಿ ಸ್ಕಿನ್, ಎಲ್ಲಾ ತರ ಕ್ವಶನ್ಸ್ ಅವರೇ ಕೇಳ್ಬಿಡ್ತಾರೆ. ನಾವ್ ಎಕ್ಸ್ಟ್ರಾ ಹೇಳೋದೇನು ಇರಲ್ಲ. ಸೊ ನಿಮ್ಗೆ ಬೇರೆ ಅದರ್ ಕನ್ಸರ್ನ್ಸ್ ಇದ್ರೆ ನೀವು ಟೆಕ್ಸ್ಟ್ ಮಾಡ್ಬೋದು, ಅವ್ರು ಕಾಲ್ ಕೂಡ ಮಾಡ್ತಾರೆ ಅದ್ರ ರಿಲೇಟೆಡ್ ಕ್ಲಿಯರ್ ಮಾಡೋದಕ್ಕೆ. ಸೊ ನನ್ಗಂತೂ ಇದು ತುಂಬಾ ಲೈಕ್ ನನ್ಗೆ ಎಷ್ಟೊಂದ್ ಸನ್ಸ್ಕ್ರೀನ್, ಎಷ್ಟೊಂದ್ ಬ್ರ್ಯಾಂಡ್ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡಿದೀನಿ. ಆಯಿಲಿ ಆಗ್ತಿತ್ತು ಒಂದು, ಇಲ್ಲ ಅಂದ್ರೆ ವೈಟ್ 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 ಕ್ಯಾಸ್ಟ್ ಉಳ್ಕೋತಾ ಇತ್ತು. ಸೊ ಈ ಸತಿ ಇದು ಯೂಸ್ ಮಾಡೋದ್ರಿಂದ ನನ್ಗೇನು ಅನ್ಸ್ತಾ ಇಲ್ಲ. ಅಂಡ್ ಮೇಕಪ್ ಹಾಕೊಳ್ಳೋದ್ರಿಂದ ತಪ್ಪಿಸ್ಕೋತಾ ಇದೀನಿ. ಇದೇ ಸ್ವಲ್ಪ ಮೇಕಪ್ ಆಗಿದೆ ಅನ್ನೋ ತರ ಕಾಣಿಸುತ್ತೆ ಫೇಸ್. ಸೊ ನಂಗೆ ತುಂಬಾ ಇಷ್ಟ ಆಗಿದೆ. ನೀವು ಟ್ರೈ ಮಾಡಿ ಕ್ಯೂರ್ ಸ್ಕಿನ್. ಅಂಡ್ ಎಲ್ಲರಿಗೂ ಒಂದೇ ಪ್ರಾಡಕ್ಟ್ಸ್ ನ ಸಜೆಸ್ಟ್ ಮಾಡಲ್ಲ, ನಿಮ್ ನಿಮ್ ಫೇಸ್ ಟೈಪ್ ನ ನೋಡ್ಕೊಂಡು ನಿಮ್ಗೆ ಪ್ರಾಡಕ್ಟ್ಸ್ ನ ಸಜೆಸ್ಟ್ ಮಾಡ್ತಾರೆ. ಸೊ ನೀವ್ ಅದನ್ನ ಬೈ ಮಾಡಿ ಲೈಕ್ ಕನ್ಸಿಸ್ಟೆಂಟ್ ಆಗಿ ಯೂಸ್ ಮಾಡ್ಬೇಕು. ಒನ್ ಮಂತ್ ಗೆ ಟೂ ಮಂತ್ಸ್ ಗೆ ಅಂತ ರಿಸಲ್ಟ್ಸ್ ಬರಲ್ಲ. ನಾನ್ ಇದನ್ನ ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ಸ್ ನೋಡ್ತಾ ಇದ್ರೆ ಒಂದ್ ಫೋರ್ ಮಂತ್ಸ್ ಇಂದ ಯೂಸ್ ಮಾಡ್ತಾ ಇದೀನಿ ನಾನು ಈ ಪ್ರಾಡಕ್ಟ್ಸ್ ನ. ಸೊ ನನಗೆ ಅದು ಅಡ್ಜಸ್ಟ್ ಆಗಿದೆ ಇವಾಗ. ಸೊ ನಾನು ಇದನ್ನ ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂಡ್ ನೀವ್ ಯಾರೆಲ್ಲ ಯೂಸ್ ಮಾಡ್ಬೇಕು ಅಂತ ಇದ್ದೀರಾ, ಏನು ಲೈಕ್ ಏನು ಫೀಸೇ ಇಲ್ಲ, ಎಂಟ್ರಿ ಫೀಸ್. ನೀವು ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ತೀನಿ ಅಂದ್ರು ಫೀಸ್ ಪೇ ಮಾಡಿ ಚೆಕಪ್ ಮಾಡಿಸ್ಕೊಂಡ್ ಬರ್ತೀರಾ. ಆದ್ಮೇಲೆ ಮೆಡಿಸಿನ್ ಬೇ ಬೇರೆ ಚಾರ್ಜಸ್ ಇರುತ್ತೆ. ಸೊ ಇಲ್ಲಿ ಆತರ ಯಾವ್ದು ಇಲ್ಲ. ನಿಮ್ ಕನ್ಸರ್ನ್ಸ್ ಎಲ್ಲ ನೀವು ಕ್ಲಾರಿಫೈ ಮಾಡ್ಕೋಬಹುದು. ಆಮೇಲೆ ಅವ್ರು ಮೆಡಿಸಿನ್ ಸಜೆಸ್ಟ್ ಮಾಡ್ತಾರೆ. ಸೊ ಆ ಮೆಡಿಸಿನ್ ಮಾತ್ರ ನೀವು ಪೇ ಮಾಡೋದು. ಅಂಡ್ ಯಾವ ತರ ಮೆಡಿಸಿನ್ ಬೇಕು ಅದನ್ನ ಅವರೇ ಸಜೆಸ್ಟ್ ಮಾಡ್ತಾರೆ. ಸೊ ನೀವ್ ಯಾವ ತರ ಪ್ರಾಡಕ್ಟ್ಸ್ ಯೂಸ್ ಮಾಡ್ಬೇಕು ಅಂತ. ಅಂಡ್ ಡಯಟ್ ಪ್ಲಾನ್ ಕೂಡ ಕೊಡ್ತಾರೆ. ಅಂಡ್ ತುಂಬಾ ನೀರ್ ಕುಡಿಬೇಕು ಗೈಸ್. ನೀರ್ ಕುಡಿಲಿಲ್ಲ ಅಂತ ಅಂದ್ರೆ ಸ್ಕಿನ್ ಸ್ವಲ್ಪ ಹಾಳಾಗುತ್ತೆ, ನಾವ್ ಯಾವ್ದೇ ತರ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರು. ಅಂಡ್ ಜಾಸ್ತಿ ನೀರ್ ಕುಡೀರಿ ಅಂತಾನೂ ಅವರೇ ಹೇಳ್ತಾರೆ. ಸೊ ಇದು ನಿಮ್ಗೆ ಇಷ್ಟ ಆಗಿದ್ರೆ, ಕ್ಯೂರ್ ಸ್ಕಿನ್ ಯೂಸ್ ಮಾಡ್ಬೇಕು ಅಂತ ನಿಮ್ಗೂ ಅನ್ಸಿದ್ರೆ, ಅನ್ಸಿಲ್ಲ ಅಂದ್ರೂ ಜಸ್ಟ್ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ನೀವು ನಿಮ್ದು ಫೇಸ್ ಡೀಟೇಲ್ ಹೇಗಿದೆ ಅಂತ ನೀವು ತಿಳ್ಕೊಬಹುದು. ಆಮೇಲೆ ನಿಮ್ಗೆ ಅನ್ಸುತ್ತೆ ಬೈ ಮಾಡ್ಬೇಕು ಅಂತ. ಅವ್ರು ಒಂದ್ ಕಿಟ್ ಸಜೆಸ್ಟ್ ಮಾಡ್ತಾರೆ. So cure skin application link ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. And Saga hundred code use ಮಾಡಿದ್ರೆ ನಿಮ್ಗೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೂಡ ಆಗುತ್ತೆ. Because non regular customer and ನಾನ್ ನಿಮ್ಗೆಲ್ಲ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಕೇಳಿದಕ್ಕೆ ನಮ್ಗೆ hundred rupees coupon code discount ಕೂಡ ಕೊಟ್ಟಿದ್ದಾರೆ. ಯಾರೆಲ್ಲ ಬೈ ಮಾಡ್ತೀರಾ, ಸಾಗಾ ಹಂಡ್ರೆಡ್ ಯೂಸ್ ಮಾಡ್ಬಿಟ್ಟು ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೂಡ ತಗೋಬಹುದು. ಅಂಡ್ ನಂಗೆ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನಾ ಪಿಂಪಲ್ಸ್ ಮತ್ತೆ ಡಾರ್ಕ್ ಸ್ಪಾಟ್ಸ್ ಇಂದ ಸಫರ್ ಮಾಡ್ತಾ ಇದ್ದೀರಾ, ಲೈಕ್ ಒಂದ್ಸತಿ ಇದನ್ನ ಚೆಕ್ ಮಾಡಿ, ಚೆಕ್ಔಟ್ ಮಾಡಿ, ನಿಮ್ ನಿಜ ಇಷ್ಟ ಆಗುತ್ತೆ. ನಂಗೆ ಪಿಂಪಲ್ಸ್ ಮತ್ತೆ ಡಾರ್ಕ್ ಸ್ಪಾಟ್ ಕ್ಲಿಯರ್ ಆಗಿದೆ. ಅಂಡ್ ನಾನು ಹೇಳ್ದಂಗೆ ಲಿಪ್ ಬಾಮ್ ಕೂಡ ಯೂಸ್ ಮಾಡ್ತೀನಿ, ಟಿಂಟೆಡ್ ಲಿಪ್ ಬಾಮ್. ನೋಡಿ, ಇದು ಯಾವಾಗ್ಲೂ ನನ್ನ ಬ್ಯಾಗಲ್ಲಿ ಇರುತ್ತೆ. ಇದು ರೆಡ್ ಕಲರ್ ಟಿಂಟೆಡ್ ಇದೆ. ಸೊ ನಾನು ಲಿಪ್ಸ್ಟಿಕ್ ಜಾಸ್ತಿ ಯೂಸೇ ಮಾಡಲ್ಲ. ನಂಗೆ ಲಿಪ್ಸ್ಟಿಕ್ ಅಂದ್ರೂ ಸ್ವಲ್ಪ ಅಲರ್ಜಿ. ತುಂಬಾ ಶೂಟ್ಸ್ ಇದ್ರೆ ಅಂದ್ರೆ ಮಾತ್ರ ನಾನು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಸೊ ನಿಮ್ಗೆ ಯಾರಿಗೆಲ್ಲ ಚೆಕ್ಔಟ್ ಮಾಡ್ಬೇಕು ಅನ್ಸುತ್ತೆ, ಕ್ಯೂರ್ ಸ್ಕಿನ್ ಅಪ್ಲಿಕೇಶನ್ ನೋಡಿ ಚೆಕ್ಔಟ್ ಮಾಡಿ, ನಿಮ್ ನಿಮ್ಮ ಸ್ಪೆಷಲೈಸ್ಡ್ ಕಿಟ್ ನ ಪರ್ಚೇಸ್ ಮಾಡಿ.
ಮಾ ಆ್ಯಂಡ್ ಗೈಸ್, ನಾವೀಗ Senthil Kumar textile the family ಸ್ಟೋರ್ಗೆ ಬಂದಿದ್ದೀವಿ. ತುಂಬ ತುಂಬ ಜನ ಗೊತ್ತಿರುತ್ತಲ್ಲಮ್ಮ ಸೆಂದಿಲ್ ಕುಮಾರ್.
ಏನಕ್ಕೆ ಬಂದ್ವಿ? ಸೀರೆ ತಗೊಳಕ್ಕೆ ಅಂತ
ಸೀರೆ ತೊಗೊಳಕ್ಕೆ ಬಂದಿದ್ದೀವ. ಹ್ಞೂ, ಆಗ ಗೌರಿ ಹಬ್ಬಕ್ಕೆ ಗೌರಿ ಹಬ್ಬಕ್ಕೆ ಸೀರೆ ತೊಗೊಳಕ್ಕೆ ಬಂದವಳು ಗೈಸ್.
ಸೀರೆ ಅಂತೂ ತಗೊಳಕ್ ಬಂದಿಲ್ಲ. ಕೊಡ್ಸಲ್ಲ ಗೈಸ್ ಸಚಿನು.
ಎಷ್ಟು ಗೈಸ್, ನಾನು ಆಲ್ರೆಡಿ ಕಂಚಿಪುರಂ ಕರ್ಕೋಗಿ ಎಷ್ಟು ಬೇಕಾ ಸೀರೆ ಕೊಡಿಸ್ಬಿಟ್ಟು ಎರಡು ವರ್ಷಕ್ಕಾಗೋ ಸೀರೆ ಕೊಡ್ಸಿದ್ದೀನಿ. ಸೊ ಅದೇ ಎರಡು ವರ್ಷಕ್ಕೆ ಆಗುತ್ತೆ.
ಕೊಡ್ಸಿರೋದೇ ನಾಲ್ಕು ಸೀರೆ, ಎರಡು ವರ್ಷಕ್ಕಾಗತ್ತೆ. ಅರ್ಧ ಅರ್ಧ ಉಡ್ಕೊಳ್ಳ, ನಾಲ್ಕು ಫಂಕ್ಷನ್ಗೆ ಹಾಕಿದ್ರೆ ಡಮಾರ್.
ದಿನ ಸೀರೆ ಉಟ್ಕೋತೀನಿ ನೀನು? ನಾವು ರಿಪೀಟ್ ಮಾಡ್ಬೋದಲ್ಲ.
ಅದನ್ನೇ ವರ್ಷಕ್ಕೆ ನಾಲ್ಕು ಸತ್ ನಾಲ್ಕು ಸೀರೆ ಹಾಕೊಳ್ಳ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಹೋಗು, ಕೆಲಸ ನೋಡು.
ಕೆಲಸ ನೋಡ್ತೀವಿ ಈಗ, ಕೆಲಸ ನೋಡೋಕ್ಕೆ ಬಂದಿರೋದು.
ಕೆಲ್ಸಕ್ಕೆ ಅಂತ ಬಂದಿರೋದು ಗೈ. ಸಚಿನ್ ಯಾವ ಸೀರೆನೂ ಕೊಡಿಸ್ತಾ ಇಲ್ಲ.
ಹ್ಞೂ ಒಂದು ಇದು ಹಬ್ಬ ಬರ್ತಿದ್ದೀರಾ, ಸೊ ಹಬ್ಬದ ಪ್ರಯುಕ್ತ ಸೆಂದಿಲ್ ಕುಮಾರ್ದೊಂದು ಪ್ರಮೋಷ್ನಲ್ ಶೂಟ್ ಇತ್ತು, ಪ್ರಮೋಷ್ನಲ್ ವೀಡಿಯೋ ಮಾಡಬೇಕಿತ್ತು ಶೋರೂಮ್ದು. ಸೊ ಅದಕ್ಕೋಸ್ಕರ ಬಂದಿದ್ದೀವಿ.
ಸೊ ಬಂದಿದ್ದೀವಿ.
ಬನ್ನಿ ಹೋಗೋಣ. ಸೆಂದಿಲ್ ಕುಮಾರಲ್ಲಿ ಶೂಟ್ಗೆ ಅಂತ ಬಂದಿದ್ವಲ್ಲ, ಎಂಥ ಆಫರ್ ನಡೀತಿದೆ ಗೊತ್ತಾ? ಎಂಥ ಆಫರ್ ನಡೀತಿದೆ?
ಫೋರ್ ನೈಂಟಿ ನೈನ್ಗೆ ಫೈವ್ ಸ್ಯಾರೀಸ್
ಐನೂರು ರೂಪಾಯಿಗೆ ಐದು ಸ್ಯಾರಿ ಗೈಸ್, ನೂರು ರೂಪಾಯಿ ಅಷ್ಟೇ ಒಂದು ಸ್ಯಾರಿ.
ಆ್ಯಂಡ್ ಟ್ರಿಪಲ್ ನೈನ್ಗೆ ತ್ರೀ ಸ್ಯಾರೀಸ್. ಅದೆಲ್ಲ ಡೈಲಿ ಆಫೀಸ್ ಹೋಗೋರಿಗೆ, ಡೈಲಿ ಆಫೀಸ್ಗೆ ಹೋಗೋರಿಗೆ, ಆಮೇಲೆ ಸೀರೆನೇ ಉಡ್ಕೊಳ್ಳೋರಿಗೆ, ಹಾಂ ಎಲ್ಲದಕ್ಕೂ ಎಲ್ಲದಕ್ಕೂ ಯೂಸ್ಫುಲ್ ಸ್ಯಾರೀಸ್ ಚೆನ್ನಾಗಿದ್ದಾವೆ.
ಜೋರಾಗಿ ಮಾತಾಡು. ಆಮೇಲೆ ಮನೇಲಿ ಹಾಕೊಳ್ಳೋಕ್ಕೆ, ಅಮ್ಮಂದಿರಿಗೆ, ಆಮೇಲೆ ಟ್ರಿಪಲ್ ನೈನ್ಗೆ ಮೂರು ಸ್ಯಾರೀಸು, ಸಿಕ್ಕಾಪಟ್ಟೆ ಕಾಂಬೋ ಆಫರ್ಸು.
ಹಾಂ, ಅದೆಲ್ಲ ಫಂಕ್ಷನ್ಸ್ಗೂ ಹಾಕೊಂಡು ಹೋಗ್ಬೋದು, ಆ ಥರ ಇದೆ.
ಅದು ಪಾಂಪ್ಲೆಟ್ ತೋರಿಸು.
ಎಲ್ಲನೂ ಹೇಳೋಕ್ಕಾಗಲ್ಲ. ಮೈಸೂರಲ್ಲಿರೋರು ಅಗ್ರಹಾರದಲ್ಲಿರೋ ಸೆಂಥಿಲ್ ಕುಮಾರ್ ಟೆಕ್ಸ್ಟೈಲ್ಸ್ನ ವಿಸಿಟ್ ಮಾಡಿ, ಆಫರ್ಗಳನ್ನ ಚೆಕ್ ಮಾಡಿ.
ಸಿಕ್ ಆಫರ್ ಬಗ್ಗೆ ಗೊತ್ತಾಗುತ್ತೆ, ಸಿಕ್ಕಾಪಟ್ಟೆ ಇದೆ ಗೈಸ್. ಆಮೇಲೆ
ಆ್ಯಂಡ್ ಕುರ್ತೀಸ್ ಇದೆ. ಎಷ್ಟಕ್ಕೆ?
ಐನೂರು ರೂಪಾಯಿಗೆ ಮೂರು.
ಹಾಂ, ಅಲ್ಲ, ಐನೂರು ರೂಪಾಯಿಗೆ ಮೂರು ಕುರ್ತಿ. ಕುರ್ತೀಸ್ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. I can buy. ಆದರೆ ಸಚಿನ್ ಕೊಡ್ಸಲ್ಲ. ನೆಕ್ಸ್ಟ್ ಟೈಮ್ ಕರ್ಕೊಂಬರ್ತೀನಿ, ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀವಿ, ಇನ್ನೊಂದು ಕೆಲ್ಸಕ್ಕೆ ಹೋಗಬೇಕು.
ಸೊ ಈ ಥರ ಇದೆ ಆಫರು, ಸೆಂದಿಲ್ ಕುಮಾರ್ ವಿಸಿಟ್ ಮಾಡಿ. ಸ್ಯಾರಿ ಯಾವ ಥರ ಅಂದರೆ ಈ ಥರ ಇದೆ ಗೈಸ್.
ಗೈಸ್, ಇದು ಡೋಲಾ ಸಿಲ್ಕ್ ಸ್ಯಾರಿ ಅಂತ ತೌಸಂಡ್ ರುಪೀಸ್ಗೆ ತ್ರೀ ಸ್ಯಾರೀಸ್ ಕೊಡ್ತಾರೆ. ಸೊ ಟೀಚರ್ಸ್ಗೆ ಎಲ್ಲ ಎಲ್ಲರಿಗೂ ತುಂಬ ಯೂಸ್ಫುಲ್ ಆಗುತ್ತೆ.
<laughs> ಚೆನ್ನಾಗಿದೆ ಪ್ರಿಂಟ್ಸ್.
ನೀವೆಲ್ಲ ಬಂದು ನೋಡ್ಬೋದು.
ಆಮೇಲೆ ಸಿಲ್ಕ್ದು ಇದೆ, ತೋರಿಸ್ಬಿಡೋದು.
ಹ್ಞೂ, ಎಷ್ಟೊಂದು ಥರ.
ಇದೆಲ್ಲ ಟ್ರಿಪಲ್ ನೈನ್ಗೆ ತ್ರೀನೇ, ಸಾವಿರ ರೂಪಾಯಿಗೆ ಮೂರು, ಜಸ್ಟ್ ಮುನ್ನೂರೈವತ್ತು ಮುನ್ನೂರ ಮೂವತ್ತು ರೂಪಾಯಿ ಬೀಳುತ್ತೆ ಅಷ್ಟೇ ಒಂದು.
ಹಾಂ, ಅದು ಎಲ್ಲ ತ್ರೀನೇ. ಎಷ್ಟೊಂದು ಥರ ಇದೆ. ಆ್ಯಂಡ್ ಇದು ಮಾತ್ರ ಅಲ್ಲ, ಇನ್ನೂ ಬೇರೆ ಸ್ಯಾರೀಸು ಒಳಗಡೆ ಆಫರ್ಸಲ್ಲಿ ಇದೆ.
ಹ್ಞೂ ಆ್ಯಂಡ್ ಈ ಆಫರ್ ಬಂದು ಆಗಸ್ಟ್ ಟ್ವೆಂಟಿ ಏಯ್ತ್ ತನಕ ಮಾತ್ರ ಗೈಸ್.
ನಾನು ತಗೊಳ್ಳ ಮುಂದೆ
ತಗೋ,
ಕೊಡ್ತೀಯ?
<laughs> ಆಗಲೇ ಎರಡು ವರ್ಷಕ್ಕೆ ತಗೊಳ್ಳಲ್ಲ ಅಂತ ಹೇಳಿದ್ಯಾ.
ಆಫ್ ಕ್ಯಾಮ್ರಾ ಕೊಡ್ಸಲ್ಲ ಗೈಸ್.
ಗೈಸ್, ನಾವೀಗ ಕೆಲಸ ಮುಗಿಸಿ ಗಗನ ಅವ್ರ ಸಾತ್ಗಳಿ ಮನೆಗೆ ಬಂದಿದ್ದೀವಿ. ಯಾಕಂದರೆ ಈ ಇಲ್ಲಿರೋ ಪಾಪ ಪಾಪದ ಫಿಶ್ಗಳಿಗೆ ಊಟ ಹಾಕಕ್ಕೆ ಬಂದಿದ್ದೀವಿ ಗೈಸ್, ಫಿಶ್ ಫುಡ್ ಹಾಕೋಕ್ಕೆ.
ಫಿಶ್ಗಳಿಗೆ
Because ಚಂದನು ಇಲ್ವಲ್ಲ ಇವಾಗ, ಯಾರೂ ಇಲ್ಲ ಇವ್ರು ನೋಡ್ಕೊಳ್ಳೋಕ್ಕೆ, ಫಿಶ್ ಹಾಕೋಕ್ಕೆ. ಅದಕ್ಕೆ ನಾವು ಇಲ್ಲೇ ಬಂದಿದ್ವಿ. ಸೊ ಇವ್ರಿಗೆ ಊಟ ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ಎರಡೆರಡು ಫಿಶ್ ಇದೆ ಗೈಸ್, ಸೊ ಅದಕ್ಕೋಸ್ಕರ ಬಂದಿದ್ವಿ. ಆ್ಯಂಡ್ ಇವಾಗ ಸ್ವಲ್ಪ ಶಾಪಿಂಗ್ ಹೋಗ್ಬೇಕು ಗೈಸ್. ಯಾಕೆ ಅಂದರೆ ನಾಳೆ ನಾವು ಬೆಂಗಳೂರಿಗೆ ಹೋಗ್ತಿದ್ದೀವಿ. ಏನಕ್ಕೆ ಅಂತ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ.
ಸೊ ಆ ಬ್ಯಾಂಗ್ಳೂರ್ಗೆ ಹೋಗೋದಕ್ಕೆ ನಾವು ಶಾಪಿಂಗಿಗೆ ಹೋಗ್ತಾ ಇದ್ದೀವಿ.
ಹ್ಞೂ ಇವಳಿಗೆ ನಂದೆಲ್ಲ ಇದೆ ಗೈಸ್, ನಂದೇನು ಶಾಪಿಂಗ್ ಮಾಡೋಂಗಿಲ್ಲ.
ಸಚಿನ್ಗಲ್ಲ, ನನಗೆ ಮಾತ್ರ.
ಏನಕ್ಕೆ ಅಂತ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ. ಇವ್ರದ್ದೇನೋ ಒಂದು ಡ್ರೆಸ್ ತಗೋಬೇಕಿತ್ತು, ನೀಡಿತ್ತು.
ಎಸ್,
ಸೊ ಅದಕ್ಕೆ ಇಲ್ಲೇ ಹೋಗ್ತಾ ಇದ್ದೀವಿ.
ನಮ್ಮದು ಓಜಿ ಅಂಗಡಿ ಹಬೀಬ್ಸ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
<laughs> ಇದೆ. ಸೊ ಬನ್ನಿ ಒಂದು ಏನು ತೊಗೊಂಬರೋಣ ಗೈಸ್. ನಾವಿವಾಗ ಹಬೀಬ್ಸ್ ಕ್ಲೋತಿಂಗ್ ಶಾಪಿಗೆ ಬಂದಿದ್ದೀವಿ. ಗಗನಿಗೆ ಒಂದು ವೈಟ್ ಕುರ್ತಿ ಬೇಕಿತ್ತು, ತಗೊಳಕ್ಕೆ ಅಂತ ಬಂದಿದ್ದಾಳೆ. ನೋಡ್ತಾವಳೆ ನೋಡಿ. ಹಿ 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 ತಗೋ ತಗೋ ತಗೋ, ಎಂಜಾಯ್. ಇದು ನಾಳೆ ಒಂದು ಇದಕ್ಕೆ ಬೇಕಿತ್ತು ಗೈಸ್ ನಮಗೆ ಇದು ವೈಟ್ ಅಟೈರು. ಸೊ ಅದಕ್ಕೋಸ್ಕರ ಇರಲಿಲ್ಲ ಗಗನ ಹತ್ರ. ನಾನು ಇದುವರೆಗೂ ಹೇಳ್ತಾ ಇದ್ದೆ ವೈಟ್ ತಗೋ ವೈಟ್ ಅಂತ ತಗೋ, ನಿನ್ನ ಹತ್ರ ವೈಟ್ ಇಲ್ವಲ್ಲ ಅಂತ. ಕೊನೆಗೂ ತಗೊಳ್ಳೋ ಥರ ಸಿಚುವೇಶನ್ ಬಂದ್ಬಿಡ್ತು. ಸೊ ಅದಕ್ಕೆ ತಗೊಳ್ಳೋಣ ಅಂತ ಬಂದಿದ್ದೀವಿ. ನೋಡ್ತಾ ಇದ್ದಾಳೆ, ಫೈನಲ್ ಯಾವ್ದು ಮಾಡ್ತಾಳೆ ಗೊತ್ತಿಲ್ಲ. ಒಂದಷ್ಟಲ್ಲಿ ಒಂದು ಲಕ್ಷ ಕಲೆಕ್ಷನ್ ಇರುತ್ತೆ ಇಲ್ಲಿ. ಸ್ವಲ್ಪ ಗ್ರ್ಯಾಂಡ್ ಬೇಡ ಮೇಡಮ್, ಗ್ರ್ಯಾಂಡ್ ಅಂದರೆ ಅದು ಬ್ಲೇಡ್ ಆಗುತ್ತೆ. ಸೊ ಮೀಡಿಯಮ್ ಪ್ರೈಸಲ್ಲಿ ತಗೊಳ್ಳೋಣ ಅಂತ. ಗೊತ್ತಿಲ್ಲ, ನೋಡೋಣ ಯಾವ್ದು ಚೂಸ್ ಮಾಡ್ತಾಳಂತ. ಗೈಸ್ ಬಂದು ನೋಡಿ, ಇದನ್ನು ಚೂಸ್ ಮಾಡಿ.
ಮೋಹಿನಿಯಾ ನಿಂಗೆ ರಾತ್ರಿ ಹಾಕೊಂಡು ಎಬ್ಬಿಸ್ತೀನಿ
ಮೋಹಿನಿಯ ನನ್ನನ್ನು ಸೇರಲು
ಬಾಬಾ.
ಬಾಬಾ. ಮೋಹಿನಿ ಹತ್ರನೇ ಕಾಣಿಸ್ತಾಳೆ.
ದುಪ್ಪಟ್ಟ.
Mohini Mohini nine nine eight zero phone number ಗೊತ್ತಾದು?
ಹ್ಞೂ ಗೊತ್ತಿದೆ, ಎಲ್ಲ ನೋಡಿದ್ದೀನಿ.
ಚೆನ್ನಾಗಿದ್ಮ. ವೈಟ್ ಅಟೈರೇ ಬೇಕಿತ್ತು ಗೈಸ್. ಸೊ ಇದನ್ನು ಚೂಸ್ ಮಾಡಿ ನೀವು, ಚೆನ್ನಾಗಿದೆಯಾ? ಸೊ ಇದರಲ್ಲಿ ಏನು ಅವತಾರ ಏನು ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ, ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀವಿ. ಸೊ ಇದನ್ನು ಫೈನಲೈಸ್ ಮಾಡ್ತೀವಿ.
ಹ್ಞೂ
ಎರಡೇ ಡ್ರೆಸ್ ನೋಡಿದ್ದು ಗೈಸ್, ಎರಡೇ ನೋಡಿದ್ದು. ಅದರಲ್ಲಿ ಇದು ನಂಗೆ ಇಷ್ಟ ಆಯಿತು. ಸೊ
ಇನ್ನೊಂದು ಡ್ರೆಸ್ ಟ್ರಯಲೇ ಮಾಡಿಲ್ಲ, ಇದೇ ಫಸ್ಟ್ ಇಷ್ಟ ಆಗಿತ್ತು.
ಚೆನ್ನಾಗಿ ಕಾಣಿಸ್ತಾ ಇದೆ ಇದೆಲ್ಲ.
ಹ್ಞೂ
ಇವಳು ಎಂತವಳು ಗೊತ್ತಾ, ಇವಳು ಆ ಡ್ರೆಸ್ ಫೈನಲೈಸ್ ಮಾಡಿದ್ಲು, ಬಟ್ ಚೇಂಜ್ ಮಾಡ್ತಾಳೆ ಇವಾಗ.
ಒಂದೇ ಒಂದು ಟ್ರಯಲ್ ನೋಡಿದ್ದು, ಇದು ಇನ್ನೊಂದು ಟ್ರಯಲ್ ನೋಡಿದೆ, ನಂಗೆ ಇದಿಷ್ಟ ಆಯಿತು. ಅದು ಪ್ಯೂರ್ ವೈಟ್ ನಂಗೆ ಅಷ್ಟು ಇಷ್ಟ ಆಗ್ತಿಲ್ಲ.
ಇದು ಸ್ವಲ್ಪ ಏನೋ ಗೋಲ್ಡ್ ಮಿಕ್ಸ್ ಥರ ಇದೆ. ಸೊ ಇದನ್ನು ಚೂಸ್ ಮಾಡಿದ್ದಾಳೆ. ಅದಕ್ಕಿಂತ ಇದು ಸ್ವಲ್ಪ ಪ್ರೈಸ್ ಜಾಸ್ತಿ.
ಹ್ಞೂ ಆಮೇಲೆ ಮೆಟೀರಿಯಲ್ ಚೆನ್ನಾಗಿದೆ.
ಓಕೆ ಮೇಡಮ್, ಓಕೆ, ನಿಮ್ಗೆ ಯಾವ್ದು ಇಷ್ಟ ಅದು ತಗೊಳ್ಳಿ, ಎಂಜಾಯ್. ಎಲ್ಲಿ rakhi surprise ಅಲ್ಲ, ಬ್ರದರ್ಗೆ ಸರ್ಪ್ರೈಸ್ ಆಗಿಲ್ಲ, ನಿಂಗೆ ಸರ್ಪ್ರೈಸ್ ಆಗೋಯ್ತು.
Guys, Rakhi Rakhi plan. ಮನೆಗೆ ಬಂದಿದ್ದೀನಿ, ಇಬ್ರು ಇಲ್ಲ. ನೆನ್ನೆನೂ ಇನ್ಫಾರ್ಮ್ ಮಾಡಿದ್ದೀನಿ, ಇವತ್ತೂ ಇನ್ಫಾರ್ಮ್ ಮಾಡಿದ್ದೀನಿ. ಸಂಜೆ ಬರಬೇಕಾದ್ರೆ ಇಬ್ರು ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ, ಬರೋದು ಲೇಟ್ ಆಗುತ್ತೆ. ಟೈಮ್ ಆಗಲೇ ಎಂಟು ಕಾಲು. ನಾವಿಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಹೋಗಬೇಕು.
ಹ್ಞೂ ಸೊ ಅದಕ್ಕೆ ಇನ್ನೊಂದು ಸಲ ಕಟ್ಟೋಣ ಅಂತ ಡಿಸೈಡ್ ಮಾಡಿ ನಮ್ಮ ಮನೆಗೆ ನಾವು ಹೊರಡ್ತಾ ಇದ್ದೀವಿ.
ಸೊ ನಾವು ಹೊರಡ್ತಾ ಇದ್ದೀವಿ ಮನೆಗೆ.
ಗೈಸ್ ಜಸ್ಟ್ ಮಿಸ್ ಗೈಸ್, ಇನ್ನು ತ್ರೀ ಕಿಲೋಮೀಟ್ರ್ ಫೋರ್ ಪರ್ಸೆಂಟ್ ಅಷ್ಟೇ ಚಾರ್ಜ್ ಇರೋದು. ತ್ರೀ ಕಿಲೋಮೀಟರ್ಸ್ ಹೋಗ್ಬೇಕಿತ್ತು.
ಮನೆಗೆ ಬಂದು ಸೇರ್ಕೊಂಡಿದ್ದೀವಿ.
ಸೇಫಾಗಿ ಮನೆಗೆ ಬಂದ್ವಿ ಗೈಸ್. ಆ್ಯಂಡ್ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ.
ಸೊ
ನೆಕ್ಸ್ಟು ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಕತೆ ಅಂತ
ಏನು ಅ ಬ್ಯುಸಿ ಹೆಕ್ಟಿಕ್ ಡೇ ಏನು ಅಂತೆಲ್ಲ ತೋರಿಸ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್.
ಸೊ ಆಗ ಸಿಗ್ತೀವಿ. ಬಾಯ್.
ಬಾಯ್.